ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ, ಹುಡುಗಿಯರ ಜಾತಕದಲ್ಲಿ, ಇದು ಓನ್ಲಿ ಲೇಡೀಸಿಗೆ ಮಾತ್ರ ಅಪ್ಲೈ ಆಗೋದು. ಹುಡುಗಿಯರ ಜಾತಕದಲ್ಲಿ ಗುರು ಇರುವಂಥ ಒಂದು ರಾಶಿಯ ಪ್ರಕಾರ ನಿಮ್ಮ ಒಂದು ಪತಿ, ನಿಮ್ಮೊಂದು ಹಸ್ಬೆಂಡ್ ಯಾವ ಥರ ಒಂದು ಇರ್ತಾರಂತ ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಗುರು ಅಂತ ಹೇಳಿದ್ರೆ ಅದು ಸ್ತ್ರೀಯರಿಗೆ ಪತಿಕಾರಕ, ಅಂದರೆ ಗಂಡನಿಗೆ ಕಾರಕ ಗ್ರಹ ಆಗುವಂಥದ್ದು ಗುರು. ಈ ಕಾರಣ ಲೇಡೀಸ್ ಜಾತಕದಲ್ಲಿ, ಸ್ತ್ರೀಯರ ಜಾತಕದಲ್ಲಿ ಗುರು ಇರುವಂಥ ಒಂದು ರಾಶಿಯ ಪ್ರಕಾರ ಒಂದು ನಿಮ್ಮ ಒಂದು ಹಸ್ಬೆಂಡ್ನ ಕ್ಯಾರೆಕ್ಟ್ರನ್ನು ಒಂದು ಮಟ್ಟಿಗೆ ಕಂಡುಹಿಡ್ಬೋದು. ಅದು ಯಾವ ಥರ ಅಂತ ನೋಡೋಣ. ಅದು ಜಾತಕದಲ್ಲಿ ನಿಮ್ಮದು ಜಾತಕದಲ್ಲಿ ಗುರು ಇರುವಂಥ ರಾಶಿ ನೋಡಬೇಕು, ನೀವು ಚೆಕ್ ಮಾಡಬೇಕು. ಗುರು ಇರುವಂಥ ರಾಶಿಯಲ್ಲಿ ನೀವು ಇದನ್ನು ಕರೆಕ್ಟಾಗಿ ನೋಡ್ಬೋದು. ಉದಾಹರಣೆಗೆ ಗುರು ಏನಾದರೂ ಇಲ್ಲಿ ಮೇಷರಾಶಿಯಲ್ಲಿದ್ದರೆ ನಿಮ್ಮ ಪತಿ ತುಂಬ ಒಂದು ಆ್ಯಕ್ಟಿವ್ ಆಗಿರ್ತಾರೆ, ತುಂಬ ಆ್ಯಕ್ಟಿವಿಂದ ಹೊಂದಿರ್ತಾರೆ, ತುಂಬ ಸ್ವಲ್ಪ ಕೋಪ ಇರ್ತದೆ ಅವರಿಗೆ, ಸ್ವಲ್ಪ ಅಗ್ರೆಸಿವ್ ಆಗಿರ್ತಾರೆ, ಎಲ್ಲದರಲ್ಲೂ ಕೂಡ ಅವಸರ ಮಾಡ್ತಾರೆ, ಹೆಚ್ಚಾಗಿ ನಾಯಕತ್ವ ಗುಣ ಇರ್ತದೆ ಅವರಿಗೆ, ನಿಮ್ಮ ಒಂದು ಹಸ್ಬೆಂಡಿಗೆ. ಮತ್ತು ಎಲ್ಲದರಲ್ಲೂ ಕೂಡ ಮುಂದೆ ಇರ್ತಾರೆ, ಸ್ವಲ್ಪ ಸ್ವಾರ್ಥ ಕೂಡ ಇರ್ತದೆ. ಗುರು ಏನಾದರೂ ಇಲ್ಲಿ ವೃಷಭ ರಾಶಿಯಲ್ಲಿದ್ದರೆ ನಿಮ್ಮ ಹಸ್ಬೆಂಡ್ ಈ ಕಲೆ ಸಾಹಿತ್ಯದಲ್ಲಿ ಹೆಚ್ಚು ಆಸಕ್ತಿ ಹೊಂದಿರ್ತಾರೆ ನಿಮ್ಮ ಒಂದು ಹಸ್ಬೆಂಡು. ಮತ್ತು ನಿಮ್ಮ ಒಂದು ಹಸ್ಬೆಂಡು ಈ ಆರ್ಥಿಕ ಕ್ಷೇತ್ರದಲ್ಲಿ ಹೆಚ್ಚು ಗಮನ ಕೊಡ್ತಾರೆ, ಫೈನಾನ್ಸಿಯಲಿ ಮತ್ತು ಫ್ಯಾಮಿಲಿ, ಕುಟುಂಬ ಮತ್ತು ಆರ್ಥಿಕವಾಗಿ ತುಂಬ ಒಂದು ಹೆಚ್ಚು ಗಮನ ಕೊಡ್ತಾರೆ ಅಂತ ಹೇಳ್ಬೋದು. ನಿಮ್ಮ ಒಂದು ಪತಿಯ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ನಂತರ ಗುರು ಏನಾದರೂ ಮಿಥುನ ರಾಶಿಯಲ್ಲಿದ್ದರೆ ನಿಮ್ಮ ಹಸ್ಬೆಂಡ್ ಡ್ಯುಯಲ್ ಕ್ಯಾರೆಕ್ಟರ್ ಹೊಂದಿರ್ತಾರೆ, ಡ್ಯುಯಲ್ ಮೈಂಡ್ ಸೆಟ್ ಹೊಂದಿರ್ತಾರೆ ಅಂತ ಹೇಳ್ಬೋದು. ಸ್ವಲ್ಪ ಚಂಚಲತೆ ಜಾಸ್ತಿ ಇರ್ತದೆ ನಿಮ್ಮ ಒಂದು ಹಸ್ಬೆಂಡಿಗೆ. ಮತ್ತು ಬೇರೆಯವ್ರ ವಿಷಯದಲ್ಲಿ ಹೆಚ್ಚು ತಲೆ ಹಾಕ್ತಾರೆ, ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ನೋಡಲಿಕ್ಕೆ ಕೂಡ ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳ್ಬೋದು. ಗುರು ಏನಾದರೂ ಲೇಡೀಸ್ ಜಾತಕದಲ್ಲಿ ಕಟಕ ರಾಶಿಯಲ್ಲಿದ್ದರೆ ಇದು ಉಚ್ಚನಾಗ್ತಾನೆ ಇಲ್ಲಿ ಗುರು. ನಿಮ್ಮ ಒಂದು ಹಸ್ಬೆಂಡ್ ತುಂಬ ಒಂದು ಧರ್ಮ ಧಾರ್ಮಿಕತೆಯಲ್ಲಿ ತುಂಬ ಒಂದು ಆಸಕ್ತಿ ಇರ್ತದೆ, ಧರ್ಮದ ಬಗ್ಗೆ ವಿಪರೀತ ಆಸಕ್ತಿ ಇರ್ತದೆ, ದೇವಭಕ್ತಿ ಜಾಸ್ತಿ ಇರ್ತದೆ ಇವರಿಗೆ. ತುಂಬ ಒಂದು ಆರ್ಥಿಕವಾಗಿ ಸಬಲವಾಗಿರ್ತಾರೆ, ಆರ್ಥಿಕ ಕ್ಷೇತ್ರದಲ್ಲಿ ಕೂಡ ಕೆಲಸ ಮಾಡುವಂಥ ಸಾಧ್ಯತೆ ಇರ್ತದೆ, ಸಮಾಜದಲ್ಲಿ ಕೂಡ ಒಂದು ಒಳ್ಳೆ ಹೆಸರಿರ್ತದೆ. ಸ್ತ್ರೀಯರ ಜಾತಕದಲ್ಲಿ ಗುರು ಏನಾದರೂ ಸಿಂಹರಾಶಿಯಲ್ಲಿದ್ದರೆ ನಿಮ್ಮೊಂದು ಸಂಗಾತಿ ತುಂಬ ಒಂದು ರಿಚ್ ಆಗಿರ್ತಾರೆ, ತುಂಬ ನಾಯಕತ್ವ ಗುಣ ಹೊಂದಿರ್ತಾರೆ, ಒಳ್ಳೆ ಒಂದು ಅಧಿಕಾರ ಕ್ಷೇತ್ರದಲ್ಲಿರ್ಬೋದು ನಿಮ್ಮೊಂದು ಹಸ್ಬೆಂಡ್.
ಸ್ತ್ರೀಯರ ಜಾತಕದಲ್ಲಿ ಗುರು ಏನಾದರೂ ಕನ್ಯಾ ರಾಶಿಯಲ್ಲಿದ್ದರೆ ನಿಮ್ಮ ಹಸ್ಬೆಂಡು ಸ್ವಲ್ಪ ಅಬ್ಸರ್ವ್ ಮಾಡೋ ಜಾಸ್ತಿ, ಬೇರೆಯವ್ರನ್ನ ಅಬ್ಸರ್ವ್ ಮಾಡೋ ಜಾಸ್ತಿ, ಸ್ವಲ್ಪ ಕಿರಿಕಿರಿ ಸ್ವಭಾವ ಹೊಂದಿರ್ತಾರೆ, ಮಾತು ಮಾತು ಚೆನ್ನಾಗಿರುತ್ತೆ ಗೊತ್ತಿರ್ತದೆ ಅವರಿಗೆ. ಗುರು ಏನಾದರೂ ತುಲಾರಾಶಿಯಲ್ಲಿದ್ದರೆ ನಿಮ್ಮ ಹಸ್ಬೆಂಡಿಗೆ ಲೈಂಗಿಕ ಶಕ್ತಿ ಜಾಸ್ತಿ ಇರ್ತದೆ, ಕಾಮದ ಶಕ್ತಿ ಜಾಸ್ತಿ ಇರ್ತದೆ, ಸೋಷಿಯಲಾಗಿ ತುಂಬ ಬೆರೀತಾರೆ ನಿಮ್ಮ ಒಂದು ಹಸ್ಬೆಂಡು, ಸೋಷಿಯಲಾಗಿ ಒಳ್ಳೆ ಹೆಸರು ಇರ್ತದೆ ಅವರಿಗೆ, ನಿಮ್ಮ ಜೊತೆ ಕೂಡ ತುಂಬ ಚೆನ್ನಾಗಿರ್ತಾರೆ. ಗುರು ಏನಾದರೂ ಇಲ್ಲಿ ವೃಶ್ಚಿಕ ರಾಶಿಯಲ್ಲಿದ್ದರೆ ನಿಮ್ಮ ಹಸ್ಬೆಂಡ್ ಸ್ವಲ್ಪ ಸೀಕ್ರೆಟ್ ಸ್ವಭಾವ ಹೊಂದಿರ್ತಾರೆ, ತುಂಬ ಸೀಕ್ರೆಟ್ ಆಗಿರ್ತಾರೆ ಅವರು. ಅವ್ರನ್ನ ನಿಮಗೆ ಪ್ರೊಡಕ್ಷನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ಬೋದು, ಸ್ವಲ್ಪ ರಹಸ್ಯಮಯವಾಗಿರ್ತಾರೆ ಅಂತ ಹೇಳ್ಬೋದು. ಸ್ತ್ರೀಯರ ಜಾತಕದಲ್ಲಿ ಗುರು ಏನಾದರೂ ಧನುರಾಶಿಯಲ್ಲಿದ್ದರೆ, ಸ್ವಂತ ರಾಶಿ ಇದು, ಇದು ಒಳ್ಳೆ ಫಲ ಕೊಡ್ತದೆ. ವೈವಾಹಿಕ ಜೀವನ ತುಂಬ ಚೆನ್ನಾಗಿರ್ತದೆ, ನಿಮ್ಮ ಜೊತೆ ತುಂಬ ಚೆನ್ನಾಗಿರ್ತಾರೆ, ಧರ್ಮ ಧಾರ್ಮಿಕತೆ ಬಗ್ಗೆ ಆಸಕ್ತಿ ಇರ್ತದೆ ಅವರಿಗೆ, ನಿಮ್ಮ ಒಂದು ಹಸ್ಬೆಂಡಿಗೆ. ವೃತ್ತಿಯಲ್ಲಿ ಕೂಡ ಒಳ್ಳೆ ಹೆಸರಿರ್ತದೆ, ಟ್ರಾವೆಲ್ ಎಲ್ಲ ಜಾಸ್ತಿ ಮಾಡ್ತಾರೆ. ಗುರು ಏನಾದರೂ ಮಕರ ರಾಶಿಯಲ್ಲಿದ್ದರೆ ಸ್ವಲ್ಪ ಸ್ಟ್ರಗಲ್ ಆಗ್ಬೋದು ನಿಮಗೆ ಮ್ಯಾರೇಜ್ ಲೈಫಲ್ಲಿ. ಇವ್ರನ್ನ ಸ್ವಲ್ಪ ಕೋಪ ಜಾಸ್ತಿ ಇರ್ತದೆ, ಸಿಟ್ಟು ಜಾಸ್ತಿ ಇರ್ತದೆ, ಶಿಸ್ತಿರ್ತಾರೆ, ತುಂಬ ಶಿಸ್ತಾಗಿರ್ತಾರೆ ಇವರು, ನಿಮ್ಮ ಮೇಲೆ ಶಿಸ್ತು ಇರ್ಬೋದು. ಗುರು ಏನಾದರೂ ಕುಂಭರಾಶಿಯಲ್ಲಿದ್ದರೆ ಇದು ಕೂಡ ಗಂಭೀರ ಸ್ವಭಾವ ಹೊಂದಿರ್ತಾರೆ ನಿಮ್ಮ ಒಂದು ಹಸ್ಬೆಂಡ್, ನಿಮ್ಮ ಜೊತೆ ತುಂಬ ಗಂಭೀರ ಸ್ವಭಾವ ಹೊಂದಿರ್ತಾರೆ, ಅವ್ರನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದು. ತುಂಬ ಲಾಭಕಾರಿಯಾಗಿರ್ತಾರೆ, ನಿಮಗೆ ತುಂಬ ಪ್ರಾಫಿಟ್ ಅಂದರೆ ತುಂಬ ಲಾಭಕ್ಕೆ ನಿಮಗೆ ಅವರಿಂದ ಲಾಭ ಸಿಗ್ಬೋದು ನಿಮ್ಮ ಒಂದು ಹಸ್ಬೆಂಡ್ ಕಡೆಯಿಂದ. ಮದುವೆ ಜೀವನ ತುಂಬ ಚೆನ್ನಾಗಿರ್ತದೆ. ಗುರು ಏನಾದರೂ ಮೀನರಾಶಿಯಲ್ಲಿದ್ದರೆ, ಇದು ಗುರುವಿನ ಸ್ವಂತ ರಾಶಿ, ಸೌಮ್ಯ ಸ್ವಭಾವ ಹೊಂದಿರ್ತಾರೆ ನಿಮ್ಮ ಒಂದು husband, dual nature, dual character ಹೊಂದಿರ್ತಾರೆ. ಇವ್ರನ್ನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಇದು ಗುರು ಇರುವ ರಾಶಿಯ ಪ್ರಕಾರ ನಿಮ್ಮ ಒಂದು ಹಸ್ಬೆಂಡ್. ಇದು ಸ್ತ್ರೀಯರಿಗೆ ಮಾತ್ರ, ಓನ್ಲಿ ಲೇಡೀಸಿಗೆ ಮಾತ್ರ ಅಪ್ಲೈ ಆಗ್ತದೆ ಇದು. ಯಾಕಂದರೆ ಲೇಡೀಸಿಗೆ ಗುರು ಅಂತ ಹೇಳಿದ್ರೆ ಪತಿಕಾರಕ. ಗುರು ಲೇಡೀಸ್ ಸ್ತ್ರೀಯರ ಜಾತಕದಲ್ಲಿ ಪತಿಗೆ ಅಂದರೆ ಗಂಡನಿಗೆ ಕಾರಕ ಅಂತ ಗ್ರಹ. ಆ ಕಾರಣ ಗುರು ಇರುವಂಥ ಒಂದು ರಾಶಿಯ ಪ್ರಕಾರ ನೀವು ನಿಮ್ಮ ಒಂದು ಸಂಗತಿಯ ಬಗ್ಗೆ ನೋಡ್ಬೋದು. ನಾನು ಇದು ತುಂಬ ಬ್ರೀಫಾಗಿ ಹೇಳಿದ್ದೇನೆ ಅಷ್ಟೇ, ತುಂಬ ಒಂದು ಸಿಂಪಲಾಗಿ ಹೇಳಿದ್ದೇನೆ. ಇದನ್ನು ನೀವೇ ನಿಮ್ಮ ಒಂದು ಇಮ್ಯಾಜಿನೇಷನ್ ಪ್ರಕಾರ ನೀವು ವಿಸ್ತಾರ ಮಾಡ್ಕೊಳ್ಬೋದು. ರಾಶಿಯನ್ನು ಅಪ್ಲೈ ಮಾಡಬೇಕಷ್ಟೆ. ಗುರು ಎಲ್ಲಿರ್ತಾನೆ ಆ ರಾಶಿಯ ಗುಣವನ್ನು ಅಪ್ಲೈ ಮಾಡಿದರೆ ನಿಮ್ಮ ಒಂದು ಪತಿಯ ಕ್ಯಾರೆಕ್ಟರ್ ಸಿಗ್ತದೆ ನಿಮಗೆ. ನೆಕ್ಸ್ಟ್ ಗುರು ಇರುವಂಥ ಒಂದು ಮನೆಗಳ ಪ್ರಕಾರ, ಲಗ್ನದಿಂದ ಮನೆಗಳ ಪ್ರಕಾರ ಕೂಡ ನಿಮ್ಮ ಒಂದು ಹಸ್ಬೆಂಡ್ನ ಕ್ಯಾರೆಕ್ಟರ್ನ ಡೀಟೇಲಾಗಿ ತಿಳ್ಕೊಳ್ಳೋಣ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ 70 906 37 934 ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. 7090637934.
ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ವಿಡಿಯೋ ಸಿಗೋಣ. ನಮಸ್ಕಾರ.